ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಇನ್ನೊಂದು ವಿಕೆಟ್ ಬಿದ್ದೋಗಿದೆ. ಸೊ ಅದು ವರ್ತೂರ್ ಸಂತೋಷ್ ಅವರಂತೆ. ಏನು ನಡೀತಾ ಇದೆ ಗುರು ಇದು? ವರ್ತೂರ್ ಸಂತೋಷ್ ಅವ್ರು ನೋಡಿದ್ರೆ ಲೀಡಲ್ಲಿದ್ದಾರೆ, ಟಾಪ್ ಒನ್ನಲ್ಲಿದ್ದಾರೆ ವೋಟಿಂಗಲ್ಲಿ ಅಂತ ಒಂದು ಅಪ್ಡೇಟ್ ಇತ್ತು. ಎಲ್ಲ ತಲೆ ಕೆಳಗೆ ಮಾಡಿ ಬಿಸಾಕ್ತವ್ರೆ, ಏನು ನಡೀತಿದೆ ಅಂತ ಗೊತ್ತಿಲ್ಲ. ಸೊ ವಿನಯ್ ಔಟ್ ಆಗಿದ್ದು ಸುಮಾರು ಜನಕ್ಕೆ ಖುಷಿಯಾಗಿದೆ. ನನಗೆ ಉರಿತಾ ಇದೆ ಅಂತ. ನನಗೆ ಏನು ಉರಿಯುತ್ತೆ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇದ್ರೆ ನಿಮಗೆ ಉರಿಯುತ್ತೆ. ನೋಡೋಣ, ಯಾವನ್ ಗೆದ್ದ ನಿನಗೊಂದು ರೂಪಾಯಿ ಕೊಡಲ್ಲ, ನನಗೊಂದು ರೂಪಾಯಿ ಕೊಡಲ್ಲ, ಅರ್ಥ ಆಯ್ತಾ? ಉರಿಯೋದಂತೆಲ್ಲ ಸೀನಿಲ್ಲ. ಗೇಮ್ ಯಾವನ್ ಆಡಿದಾನೆ ಒಂದು ರೇಂಜ್ಗೆ ಅವನ್ನ ಆ ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಓಕೆ, ಅವ್ನು ಗೆದ್ರೆ ನಿನಗೆ ಸಿಗಲ್ಲ, ಇವ್ನು ಗೆದ್ದಿದ್ರು ನನಗೇನು ಸಿಗ್ತಿರ್ಲಿಲ್ಲ. ಉರಿಯೋದು ಬಿಡಿಯೋದು ಸೆಕೆಂಡ್ರಿ ಮ್ಯಾಟ್ರ್ ಅದು. ಓಕೆ, ಸೊ ನನಗೆ ವಿಡಿಯೋಸಿಂದ ಏನಾದರೂ ಒಂದು ಸ್ವಲ್ಪನಾದರೂ ಸಿಗುತ್ತೆ, ಅಟ್ಲೀಸ್ಟ್ ಅಟ್ಲೀಸ್ಟ್ ಒಂದು ಸಿಗುತ್ತೆ. ಅದು ಇವು ತಿಂಗ್ಳಿಗೆ ಸಿಕ್ಕಿಲ್ಲ ಅಂದ್ರೆ ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಚೂರಾದ್ರೂ ಸಿಗುತ್ತೆ. ನಿನಗೇನು ಸಿಗುತ್ತೆ ಅದೇ ಹೇಳು. ಓಕೆ ಓಕೆ ಅದು ಮ್ಯಾಟ್ರ್ ಬರ್ತೀನಿ. ವರ್ತೂರ್ ಸಂತೋಷ್ ಅವ್ರದ್ದು ಲೀಡಿಂಗಲ್ಲಿದ್ದರು ಅಂತ ಬಂತಪ್ಪ, ಅದು ಒನ್ನಲ್ಲಿ ಟಾಪ್ ಒನ್ನಲ್ಲಿದ್ದಾರೆ ಅಂತ ಬಂದಿತ್ತು. ಬಟ್ ಇಲ್ಲಿ ನೋಡಿದ್ರೆ ಅವ್ರನ್ನೇ ಇವಾಗ ಎಗರಿಸಿ ಹೊರ ಹೊರಗಡೆ ಆಗ್ಬಿಟ್ಟವ್ರೆ. ಸೊ ಏನು ಅಂತ ಗೊತ್ತಿಲ್ಲ. ಸೊ ಮೊದಲು ಹೇಳ್ದಂಗೆ ಸಿಂಪತಿ ಇರ್ಬೋದೇನೋ. ಅಟ್ಲೀಸ್ಟ್ ನನಗೆ ಕಾರ್ತಿಕ್ ಆ್ಯಂಡ್ ಸಂಗೀತ ಇವರಿಬ್ಬರಲ್ಲಿ ಒಬ್ಬರಾದ್ರೂ ವಿನ್ ಆಗಲೇಬೇಕು. ಇಲ್ಲ ಅಂತಂದರೆ ವೇಸ್ಟು ವೇಸ್ಟು ವೇಸ್ಟು. ನೀವು ಹೇಳ್ಬೋದು ಏನು ಗುರು ಇಷ್ಟೊಂದು ಹೇಟ್ ಮಾಡ್ತೀಯಾ ಅಂತ, ಏನು ದಬಾಕಿದಾನೆ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡೋಣ ಅವನ್ನ. ನನಗೇನು ಪರ್ಸ್ನಲಿ ಹೇಟ್ ಇಲ್ಲ ಅವನ ಬಗ್ಗೆ. ಬಿಗ್ ಬಾಸ್ ಮನೆ ಒಳಗಡೆ ಏನು ದಬಾಕಿದ್ದಾನೆ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡೋಣ. ಹಾಂ, ಏನು ಸಪೋರ್ಟ್ ಮಾಡೋಣ ಹೇಳಿ? ಬರೀ ಅದೇ ಹತ್ಕೊಂಡು ಕೂರ್ಕೊಂಡು ಲಾಸ್ಟಲ್ಲಿ ಏನೋ ಒಂದು ವಾರ ಇದು ಮಾಡ್ಕೊಂಡು ನಮ್ಮ ಜನಗಳು ಯಪ್ಪ ದೇವ ನೀವು ಬಗ್ನಿ ಕೂಟ ಇಡ್ತಾನೆ ಹೇಳಿ ನೀವು ಇನ್ನೊಂದು ಸರಿ ಇಟ್ಟರೆ ನಿಮ್ಗೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಓಕೆ, ನೋಡೋಣ ಏನಾಗುತ್ತೆ ಅಂತ. ಬಟ್ ಅಟ್ಲೀಸ್ಟ್ ಬಡವ ಅಂತಿರಲ್ಲಪ್ಪ, ಕಾರ್ತಿಕ್ ಬಡವ ಅಲ್ವಾ? ಕಾರ್ತಿಕ್ ಅವ್ರು ಮೊನ್ನೆ ಅವ್ರ ತಂಗಿ ವಿಡಿಯೋ ಕಾಲ್ ಮಾಡಿದ್ರಲ್ಲ, ಎಂಥ ಮನೇಲಿದ್ರು ನೋಡಿದಿರಾ? ಅವ್ರು ಅವ್ರು ಎಂಥ ದೊಡ್ಡ ಶ್ರೀಮಂತರ? ಸೊ ಅವ್ರು ಬಡವರಲ್ವಾ? ಯಾಕೆ ಇವ್ರು ಮಾತ್ರ ಬಡವರು ಅಂತ ಕಾಣಿಸುತ್ತೆ ನಿಮಗೆ? ಅಮೆರಿಕಾದಲ್ಲಿ ತಾತ ಇರ್ತಾನೆ, ಹಾಂ ಹಾಂ ಎಂಬತ್ತಾರು ದೇಶ, ತಿರ್ಗಾ ಅದೇ ಜಾನಿ ಡೆಪ್ಪು, ಓಕೆ ಸೈಂಟಿಸ್ಟು ಗೆಲ್ಲಿ ಪಾಪ. ಅದು ಕೂಡ ಹೇಳಿದ್ದೆ ನಾನು ಮೊನ್ನೆ ವಿಡಿಯೋದಲ್ಲಿ, ಅವರು ಕೂಡ ಗೆಲ್ಲಿ, ಯಾಕಂದರೆ ಹೊರಗಡೆ ಸುಮಾರು ಜನಕ್ಕೆ ಕಾಸು ಕೊಡೋದೆಲ್ಲ ಇದೆ. ಸೊ ಅವ್ರಿಗಾದ್ರೆ ಅಟ್ಲೀಸ್ಟ್ ಕ್ಲಿಯರೆನ್ಸ್ ಆದರೂ ಆಗುತ್ತೆ. ಸೊ ಎಲ್ಲದರಿಂದ. ಬಟ್ ಟ್ರೋಫಿ ಅನ್ನೋದಿದೆಯಲ್ಲ ಗುರು, ಅದೊಂದು ಬಿಗ್ ಬಾಸ್ ವಿನ್ನರ್ ಅನ್ನೋದು ಡಿಸರ್ವ್ ಮಾಡೋರಿಗೆ ಸಿಗಬೇಕು ಅನ್ನೋದು ನನ್ನ ಒಂದು ಆಶಯ, ಅನಿಸಿಕೆ. ಗೆದ್ರೆ ಏನು ತೊಂದರೆ ಇಲ್ಲ, ನಾನೇ ಗೆಲ್ಲಿ ಅಂತ ಹೇಳಿದ್ದೀನಲ್ವ. ನೋಡೋಣ ಏನಾಗುತ್ತೆ ಅಂತ. ಪಟ್ನಲ್ಲಿ ವರ್ತೂರಂತೂ ಔಟ್ ಆಗಿದ್ದಾರೆ. ಸೊ ಸದ್ಯಕ್ಕೆ ನನಗೆ ಅನ್ಸಿರೋದು ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.